ಸುಖ ಪ್ರತಿಯೊಬ್ಬರೂ ಇಷ್ಟಪಡುವಂಥದ್ದು ಸುಖ. ನಮ್ಮ ಹತ್ರ ಇರುವಂಥದ್ದು ಈ ಜೀವನದಲ್ಲಿ ದುಃಖ ಮಿಶ್ರಿತವಾದ ಸುಖ. ಈ ಮೋಕ್ಷ ಅನ್ನೋ ಒಂದು ಕಾನ್ಸೆಪ್ಟ್ ಏನಿದೆ, ಯಾಕೆಂದರೆ ಅದೇ ಮುಖ್ಯ. ಎಲ್ಲ ಧರ್ಮಗಳು, ವೇದಗಳು, ಜ್ಞಾನಗಳು ಎಲ್ಲವೂ ನಮ್ಮ ಮೋಕ್ಷಕ್ಕೆ ಕಾರಣ. ನಿಮಗೆ ಮುಕ್ತಿ ಸಿಕ್ಬಿಡುತ್ತೆ, ನೀವು ಸುಮ್ಮನೆ ಒಂದು ಓಂ ನಮೋ ನಾರಾಯಣ ಅಂತ ಹೇಳ್ಬಿಡಿ, ಒಂದು ಮುಕ್ತಿ ಸಿಕ್ಬಿಡುತ್ತೆ. ಆ ಒಂದು ಮೋಕ್ಷಕ್ಕೋಸ್ಕರ ಇದಿರೋದು, ಇಡೀ ಶಾಸ್ತ್ರಗಳಿರೋದು ಅಂತ. ಈ ಮೋಕ್ಷದ ಬಗ್ಗೆ ಬೇರೆ ಬೇರೆ ದಾರ್ಶನಿಕರು ಬೇರೆ ಬೇರೆ ಥರದ ಅವರ ತತ್ವಗಳನ್ನು ತಿಳಿಸಿದ್ದಾರೆ. ಮೋಕ್ಷ ಅಂದ್ರೇನು ಮಧ್ವಾಚಾರ್ಯರ ತತ್ವದ ಪ್ರಕಾರ?
ಮುಕ್ತಿ ಹಿತ್ವಾ ಅನ್ಯಥಾ ರೂಪಂ ಸ್ವರೂಪೇಣ ವ್ಯವಸ್ಥಿತಿ ಅಂತ, ಅದನ್ನೇ ಮೋಕ್ಷ ಅಂತ ಕರೆಯೋದು. ಅದನ್ನೇ ಶ್ರೀಮದಾಚಾರ್ಯರು ಹೇಳ್ತಾರೆ.
ಅಂದರೆ ಅದೊಂದು ಜಾಗ ಅಲ್ಲ, ನಾವೆಲ್ಲೋ ಹೋಗಿ ಇರೋ ಥರ ಜಾಗನ, ಅದೊಂದು ಲೋಕನ?
ಖಂಡಿತ ಅಲ್ಲ, ಖಂಡಿತ ಅಲ್ಲ, ಅಲ್ಲ. ಅದಕ್ಕೆ ನಾನು ಅವಾಗ ದೇವ್ರ ಬಗ್ಗೆ ಹೇಳಿದಾಗೆ ಅದು ಲೋಕನೂ ಆಗಿರ್ಬೋದು, ಎಲ್ಲೋ ಯಾವುದೋ ಒಂದು ಲೋಕದಲ್ಲಿ ಇರ್ಬೋದು.
ಹ್ಞೂ
ಆದರೆ ಪ್ರಧಾನವಾಗಿ ಮೋಕ್ಷದ ಲಕ್ಷಣ ಏನು ಅಂತಂದರೆ, ನಾನು ಅವಾಗ ಹೇಳಿದೆ ಜೀವರು ಅನಾದಿ ಕಾಲದಿಂದ ಇದ್ದಾರೆ ಅಂತ. ನಮಗೆ ಅನಾದಿ ಕಾಲದಿಂದ ಜೀವರಿಗೆ ಪ್ರಕೃತಿಯ ಜೊತೆ ಒಂದು ಸಂಬಂಧ ಇದೆ.
ಹೌದು.
ಈ ಪ್ರಕೃತಿಯ ಸಂಬಂಧವನ್ನು ಕಳ್ಕೊಳ್ಳೋದೇ ಮೋಕ್ಷ ಅಷ್ಟೆ. ಮುಕ್ತಿ ಹಿತ್ವಾ ಅನ್ಯಥಾ ರೂಪಂ ಸ್ವರೂಪೇಣ ವ್ಯವಸ್ಥಿತಿ ಅಂದರೆ ತನ್ನದಲ್ಲದ ರೂಪವನ್ನು ದೂರ ಸರಿಸುವಿಕೆ ಅಂತನ್ನೋದೇ ಮೋಕ್ಷ. ಯಾವುದು ತನ್ನದಲ್ಲವೋ ಅದನ್ನೆಲ್ಲ ದೂರ ಸರಿಸುವಂಥ ಮೋಕ್ಷ. ನೀವು ಆ ಶಬ್ದನೇ ಕೇಳಿ, ಮೋಕ್ಷ ಅಂತಿದೆ. ಮೋಕ್ಷ ಅಂದರೆ ಬಿಡೋದು ಅಂತ ಅರ್ಥ.
ಹ್ಞೂ
ಬೇರೆ ದರ್ಶನಗಳಲ್ಲಿ, ಈ ಪಾಶ್ಚಾತ್ಯ ದರ್ಶನಗಳಲ್ಲೆಲ್ಲ ಮೋಕ್ಷ ಅಂದರೆ ಅದನ್ನು ಪಡಿತೀನಿ, ಇದನ್ನು ಪಡಿತೀನಿ, ಅಲ್ಲಿ ಹೋಗ್ತೀನಿ, ಈ ಎಂಜಾಯ್ಮೆಂಟ್ ಮಾಡ್ತೀನಿ, ಅದು ಮಾಡ್ತೀನಿ. ನಮ್ಮಲ್ಲಿ ಮೋಕ್ಷ ಅಂದರೆ ಬಿಡೋದು.
ಹ್ಞೂ
ಏನು ಬಿಡೋದು ಅಂದರೆ ನೀವು ಯಾವುದಲ್ಲ ಅದೆಲ್ಲ ಬಿಟ್ಟುಬಿಡೋದು. ಸ್ವರೂಪೇಣ ವ್ಯವಸ್ಥಿತಿ, ಯಾವುದು ನೀವು ನೀವಾಗಿರೋದು ಮೋಕ್ಷ ಅಂದರೆ. ಅದು ಯಾಕೆ ಪುರುಷಾರ್ಥ ಅಂತಂದರೆ, ನಾನು ಅವಾಗೇ ಹೇಳಿದಾಗೆ ನಮ್ಮ ಸ್ವರೂಪವೇ ಆನಂದಮಯವಾದ್ದು.
ಓಕೆ.
ಅದರಿಂದ ನಮ್ಗೆ ಯಾಕೀಗ ದುಃಖ ಆಗ್ತಿದೆ ಅಂತಂದರೆ, ನಮ್ಮದಲ್ಲದೆ ಇರುವಂಥ ಪ್ರಕೃತಿಯ ಜೊತೆ ನಮಗೆ ಸಂಬಂಧ ಇದೆ. ಯಾವಾಗ ನಮ್ಮದಲ್ಲದೆ ಇರುವಂಥದ್ದು ಎಲ್ಲ ದೂರ ಹೋಗ್ಬಿಡುತ್ತೆ, ಆವಾಗ ಯಾವುದು ನಮ್ಮದು ಮಾತ್ರನೋ ಅದರ ಅನುಭವ ಬರುತ್ತೆ.
ಅಂದರೆ ಇದು ಜ್ಞಾನಿಯಾದವನಿಗೆ, ಯಾರಿಗೆ ಸಾತ್ವಿಕನಿಗೆ ಅದಾಯಿತು, ಎಲ್ರಿಗೂ ಆಗುತ್ತಾ ಮೋಕ್ಷ?
ಎಲ್ರಿಗೂ ಆಗತ್ತೆ. ಹೌದು, ಎಲ್ರಿಗೂ ಈ ಮೋಕ್ಷ ಆಗುತ್ತೆ. ಅಂದರೆ ಪ್ರಕೃತಿ ಸಂಬಂಧ ತಾನು ಅಲ್ಲದೆ ಇರುವಂಥ ಎಲ್ಲ ಎಲಿಮೆಂಟ್ಗಳನ್ನು ತೊರ್ಕೊಳ್ಳುವಿಕೆ ಅಂತ.
ಬಿಡೋದು ಅಂತ.
ನೀವು ಕನ್ನಡದಲ್ಲಿ ಒಂದು ಶಬ್ದವನ್ನು ಆಡಬೇಕು ಮೋಕ್ಷ ಅನ್ನೋ ಶಬ್ದಕ್ಕೆ ಅಂತಂದರೆ ತೊರೆಯುವಿಕೆ ಅಂತ ಅರ್ಥ.
ಹ್ಞೂ
ಮೋಕ್ಷ ಅಂದರೆ ತೊರೆಯುವಿಕೆ. ಏನು ತೊರೆಯೋದು? ಎಲ್ಲ ತೊರೆದು ಬಿಡೋದು. ಯಾವ್ದು ನಮ್ದಲ್ಲ ಅದೆಲ್ಲ ತೊರೆದು ಬಿಡೋದೇ ಮೋಕ್ಷ. ಮುಕ್ತಿ ಹಿತ್ವಾ ಅನ್ಯಥಾ ರೂಪಂ ಸ್ವರೂಪೇಣ ವ್ಯವಸ್ಥಿತಿ. ಇನ್ಫ್ಯಾಕ್ಟ್ ಈ ಮೋಕ್ಷದ ಒಂದು ಸಣ್ಣ ಉದಾಹರಣೆಯನ್ನು, ದೃಷ್ಟಾಂತವನ್ನು ದೇವರು ನಮಗೆ ಪ್ರತಿದಿನ ತೋರಿಸ್ತಾನೆ. ನನಗೆ ನಿಮಗೆ ಎಲ್ರಿಗೂ ಅನುಭವಕ್ಕೆ ಬಂದಿರುತ್ತೆ, ನಮಗೆ ಗೊತ್ತಾಗಿರೋದಿಲ್ಲ ಅದು. ನಾವು ಡೀಪ್ ಸ್ಲೀಪ್ ಅಂತ ಏನು ಹೇಳ್ತೀವಲ್ಲ, ಸುಷುಪ್ತಿ, ಗಾಢ ನಿದ್ದೆ ಅಂತ.
ಹ್ಞೂ
ಆ ಗಾಢವಾದ ನಿದ್ದೆ ಸ್ಥಿತಿಯಲ್ಲಿ ಪ್ರಕೃತಿ ಸಂಬಂಧ ಇರಲ್ಲ ಜೀವನಿಗೆ.
ಹ್ಞೂ ಹ್ಞೂ
ಬರೀ ತನ್ನ ಸ್ವರೂಪದ ಆನಂದದ ಅನುಭವ ಮಾತ್ರ ಇರುತ್ತೆ. ನಾವೇನು ಅನ್ಕೊಳ್ತೀವಿ, ನಿದ್ದೆ ಅಂದರೆ ಜೀವ ಆಫ್ ಆಗೋದು ಅಂತ. ಜೀವ ಆಫ್ ಆಗಲ್ಲ, ಜೀವ ಆನ್ ಆಗಿ ಯಾವಾಗಲೂ ಆನ್ ಆಗಿರ್ತಾನೆ. ಆದರೆ ಜೀವ ಅಲ್ದಿರೋ ಎಲ್ಲ ಎಲಿಮೆಂಟು ಆಫ್ ಆಗೋಗಿರುತ್ತೆ. ಸೊ ಯಾವುದೇ ಪ್ರಕೃತಿಯ ಸಂಪರ್ಕ ಇಲ್ಲದಿರುವಂಥ ಶುದ್ಧವಾದ ಜೀವನ ಸ್ವರೂಪಭೂತವಾದ ಆನಂದದ ಅನುಭವ ಅಂತ ಅನ್ನೋದು ನಮಗೆ ದಿನ ಆಗುತ್ತೆ ಡೀಪ್ ಸ್ಲೀಪಲ್ಲಿ.
ಅಂದರೆ ನೀವು ಹೇಳೋದು ನಾನು ಮೋಕ್ಷ ಆಲ್ರೆಡಿ ನನಗೆ ಅದು ಅನುಭವ ಆಗ್ತಾ ಇದೆ ಅಂತ.
ಹೌದು ಹೌದು. ಯಾವಾಗ ಅಂತಂದರೆ ಸುಷುಪ್ತಿ ಅವಸ್ಥೆಯಲ್ಲಿ.
ಅಂದರೆ ಚೆನ್ನಾಗಿ ನಿದ್ದೆ ಮಾಡಿದೆ, ಸಣ್ಣ ಒಳ್ಳೆ ನಿದ್ದೆ ಬಂತು
ಹೌದು, ಯಾಕೆ ಅಂದರೆ ಅದು ಸ್ವರೂಪದ ಅನುಭವ ಆಗಿದೆ. ಆವಾಗ ಸ್ವರೂಪದ ಆನಂದದ ಅನುಭವ ಆಗಿದೆ. ಈ ಹೊರಗಡೆ ಬರುತ್ತಲ್ಲ ಆನಂದಗಳು, ಅದು ಯಾವುದು ಸ್ವರೂಪ ಆನಂದ ಅಲ್ಲ. ಅದು ಸ್ವರೂಪಾನಂದದ ಆವಿರ್ಭಾವ ಆಗುವಂಥದ್ದು ಸುಷುಪ್ತಿಯಲ್ಲಿ.
ಅಂದರೆ ಇದೆಲ್ಲ ದೇಹದಿಂದ ಬರುವಂತಹ ಸುಖ.
ಹೌದು ಹೌದು, ಇದೆಲ್ಲ ಮನಸ್ಸಿಂದ ದೇಹದಿಂದ ಬರುವಂಥ ಸುಖ. ಅದರಿಂದ ಯಾವಾಗಲೂ ಆ ಡೀಪ್ ಸ್ಲೀಪ್ ಸ್ಟೇಟ್ ಇದೆಯಲ್ಲ, ಆ ಸ್ಟೇಟನ್ನು ಯಾವಾಗಲೂ ಅಚೀವ್ ಮಾಡುವಂಥದ್ದೇ ಮೋಕ್ಷ ಅಂದರೆ.
ಅಂದರೆ ಈ ದೇಹ ಇಟ್ಕೊಂಡು ನಾವು ಅದನ್ನು ಮಾಡ್ಲಿಕ್ಕೆ ಸಾಧ್ಯ?
ಆಗಲ್ಲ ಆಗಲ್ಲ ಆಗಲ್ಲ. ಆದ್ರಿಂದನೇ ಪ್ರಕೃತಿ, ದೇಹ, ಮನಸ್ಸು ಈ ಎಲ್ಲ ಸಂಬಂಧಗಳನ್ನ ತೊರ್ಕೊಳ್ಬೇಕು. ಅದನ್ನೇ ಮೋಕ್ಷ ಅಂತ ಕರೆಯೋದು.
ಇನ್ನು ಎಷ್ಟೊಂದು ಜನಕ್ಕೆ ನಿದ್ದೆನೇ ಬರಲ್ಲ, ಬಂದರೂ ಚೆನ್ನಾಗಿ ನಿದ್ದೆ ಬರಲ್ಲ, ಬರೀ ಡಿಸ್ಟರ್ಬ್ಡ್ ಸ್ಲೀಪ್ ಅಂತೀವಿ.
ಹ್ಮ್ ಹ್ಮ್
ಆದರೆ ಈ ದೇಹನೇ ಇರಬಾರ್ದು ಅದಕ್ಕೆ.
ಹೌದು, ಮನಸ್ಸು. ಅದಕ್ಕೇನೆ ಯೋಗಿಗಳಾದವರು ಸಮಾಧಿ ಸ್ಥಿತಿಯಲ್ಲಿದ್ದಾಗ ಅದಕ್ಕೆ ನೀವು ಪಾತಂಜಲ ಯೋಗ ಸೂತ್ರವನ್ನು ನೋಡಿದ್ರೆ ಯೋಗ ಶಬ್ದಕ್ಕೆ ಏನೇನೋ ಅರ್ಥ ಹೇಳ್ತಾರೆ. ಇವಾಗ ಏನೇನೋ ಫಿಸಿಕಲ್ ಎಕ್ಸಸೈಸ್ ಮಾಡೋದನ್ನು ಯೋಗ ಅಂತ ಕರೀತಾರೆ. ಪಾತಂಜಲ ಯೋಗ ಸೂತ್ರದಲ್ಲಿ ಅವನ ಲಕ್ಷಣ ಹೇಳ್ತಾನೆ, ಯೋಗ ಚಿತ್ತವೃತ್ತಿ ನಿರೋಧ. ಇದು ಯೋಗದ ಲಕ್ಷಣ ಪತಂಜಲಿ ಕೊಡುವಂಥ ಯೋಗಾಚಾರ್ಯನಾದ ಅಂದ್ರೆ ಅಲ್ಲ, ಚಿತ್ತವೃತ್ತಿ ನಿರೋಧ, ಮನಸ್ಸಿನ ವೃತ್ತಿಗಳನ್ನು, ಮಾನಸಿಕ ವೃತ್ತಿಗಳನ್ನು ತಡೆಯುವಂಥದ್ದನ್ನು ಯೋಗ ಅಂತ ಕರೆಯೋದು.
ಅಂದರೆ ಅದು ಮೋಕ್ಷ ಅಂತ ಆಗೋಯ್ತು. ಯೋಗ ಅಂದರೆ ವೃತ್ತಿ ನಿರೋಧ. ಹ್ಞೂ ಹ್ಞೂ
ಸಮಾಧಿ ಸ್ಥಿತಿ ಅಂದ್ರೆ ಏನು ಅಂತಂದರೆ ಕಂಪ್ಲೀಟ್ಲಿ ಈ ಪ್ರಾಕೃತವಾದ ಮನಸ್ಸಿಂದ ಡಿಟ್ಯಾಚ್ಮೆಂಟನ್ನು ಕಾನ್ಷಿಯಸ್ ಆಗಿ ಪಡೆಯುವಂಥ ಸ್ಥಿತಿಯನ್ನು ಸಮಾಧಿ ಅಂತ ಕರೆಯೋದು.
ಅಂದರೆ ನಿದ್ದೆ ಅಂದರೆ ನಮಗೆ ಗೊತ್ತಿಲ್ಲದೆ ನಾವು ಸಮಾಧಿಗೆ ಹೋಗುವಂಥದ್ದು.
ಹೌದು, ಸಂಶಯನೇ ಇಲ್ಲ ಅದರಲ್ಲಿ. ನಾವು ಗೊತ್ತಿಲ್ಲದೆ ನಾವು ದಿನಾ ಹೋಗುವ ಸಮಾಧಿ ಸ್ಥಿತಿ ಅಂತಂದ್ರೆ ನಿದ್ದೆ, ಅದು ನಮ್ಮ ಕೈಲಿಲ್ಲ.
ಹ್ಞೂ
ಅದು ಭಗವಂತನ ಅನುಗ್ರಹದಿಂದ ಆಗುತ್ತೆ ಅಂತ ಮಧ್ವಾಚಾರ್ಯ ಹೇಳ್ತಾರೆ. ಸುಷುಪ್ತಿ ಕೊಡುವಂಥದ್ದು ದೇವರ ಸ್ವಾಪಂ ಪ್ರಾಪಯತಿ ಶ್ರಮಾಪಹೃತಯೇ ಕಲ್ಪಾವಸಾನೇ ಚಯಃ ಅಂತ. ಸುಷುಪ್ತಿಯನ್ನು ಕೊಡೋದು ಅಂದ್ರೂ ದೇವರ ದೊಡ್ಡ ಕಾರುಣ್ಯ ಅದು. ಅಂದರೆ ಒಂದು ಗ್ಲಿಮ್ಸನ್ನು ತೋರಿಸ್ತಾನೆ, ಸ್ವರೂಪ ಸುಖದ ಗ್ಲಿಮ್ಸನ್ನು ಜೀವನಕ್ಕೆ ಪ್ರತಿದಿನ ತೋರಿಸ್ತಾನೆ ಅವನು.
ಆ ಪ್ರಾಜ್ಞಾ ಅಂತ ಒಂದು ಭಗವದ್ ರೂಪದಿಂದ.
ಹೌದು, ಇನ್ಫ್ಯಾಕ್ಟ್ ಏನು ಅಂತಂದರೆ ನಾವು ಇಷ್ಟೆಲ್ಲ ಕಷ್ಟಪಡೋದು ಜಾಗೃತ ಅವಸ್ಥೆಯಲ್ಲಿ ಯಾಕೆ ಅಂತಂದರೆ ನಮ್ದು ಅಲ್ಲದೆ ಇರುವಂಥ ಪದಾರ್ಥಗಳಿಗೆ ನಾವು ಅಟ್ಯಾಚ್ ಆಗಿಬಿಟ್ಟಿದ್ದೀವಿ.
ಹ್ಞೂ
ಯಾವಾಗ ನಮ್ದು ಅಲ್ಲದೆ ಇರುವಂಥ ಪದಾರ್ಥಗಳಿಂದ ಕಂಪ್ಲೀಟ್ ಅಟ್ಯಾಚ್ಮೆಂಟ್ ಹೋಗ್ಬಿಡುತ್ತಲ್ಲ, ಆವಾಗ ನಮ್ಮ ಸ್ವರೂಪದಲ್ಲಿರೋ ಸುಖದ ಅನುಭವ ಬರುತ್ತೆ ಸುಷುಪ್ತಿ ಇದ್ದ ಹಾಗೆ.
ಹೆಚ್ಚು ಸಮಯ ತಗೊಂಡಿದ್ದೀನಿ. ಮತ್ತೆ ಇದು ಒಂದು ಸಣ್ಣದಾಗಿ ಹೇಳೋದಾದರೆ ಇದು ಹೇಗೆ ಸಾಧ್ಯ ಅಂತ, ಇದನ್ನು ಕಳ್ಕೊಳ್ಳೋದು ಹೇಗೆ ಅಂತ. ಈ ಒಂದು ನೀವು ಹೇಳಿದ್ರಿ ನಿದ್ದೆ ಇವಾಗ ನನಗೆ ಹಾಗೆ ಬರುತ್ತೆ, ಆದರೆ ಮೋಕ್ಷ ಹಾಗೆ ಬರಲ್ಲ.
ಹೌದು, ತಮೇವಂ ವಿದ್ವಾನ್ ಅಮೃತ ಭವತಿ ನಾಣ್ಯ ಪಂಥ ಅಯನಾಯ ವಿದ್ಯತೆ ಅಂತ. ಈ ಈ ಈ ಮೋಕ್ಷ, ಈ ಸ್ಥಿತಿಯನ್ನು ಪಡೆಯೋದು ಹೇಗೆ ಅಂತ ಅನ್ನೋದಕ್ಕೆ ಉಪನಿಷತ್ತುಗಳೇ ಉತ್ತರವನ್ನು ಕೊಡ್ತವೆ, ಭಗವಂತನ ಜ್ಞಾನದಿಂದ ಅಂತ. ಅದು ಅದಕ್ಕೂ ಒಂದು ಆಚಾರ ಬಹಳ ಚೆನ್ನಾಗಿ ಹೇಳ್ತಾರೆ. ಈಗ ನಾವು ಈಶ್ವರನನ್ನು ನಾವು ಡಿಫೈನ್ ಮಾಡಬೇಕಾದ್ರೆ ಅನಂತ ಆನಂದದ ರಾಶಿ ಅಂತ ಹೇಳಿದ್ವಿ ಅಲ್ವಾ, ಇನ್ಫಿನಿಟ್ ಆನಂದವೇ ಈಶ್ವರ ಅಂತ ಹೇಳಿದ್ವಿ ಅಲ್ವಾ.
ಹೌದು.
ಸತತವಾಗಿ ಅದ್ರ ಬಗ್ಗೆ ನೀವು ಯೋಚನೆ ಮಾಡ್ತಾ ಇದ್ದಾರೆ. ಅದರ ರಿಫ್ಲೆಕ್ಷನ್ ಅಂತ ಅನ್ನೋದು ಪ್ರಕೃತಿಯ ನಮ್ಮ ಜೀವನ ಸ್ವಭಾವದಲ್ಲೇ ಆನಂದ ಇದ್ದೇ ಇದೆ.
ಹ್ಞೂ
ಆ ಅನಂತ ಆನಂದದ ರಾಶಿಯ ಚಿಂತನೆಯನ್ನು ಸದಾ ಕಾಲದಲ್ಲಿ ಮಾಡ್ತಿದ್ರೆ ಈ ಪ್ರಕೃತಿ ಸಂಬಂಧ ಅಂತ ಅನ್ನೋದು ನಾಶ ಆಗುತ್ತೆ ಅಂತ. ಅದರಿಂದ ಮೋಕ್ಷ ಆಚಾರ್ಯರು ಹೇಳ್ತಾರೆ, ತೇಷಾಂ ದುಃಖ ಪ್ರಹಾಣಾಯ ಶ್ರುತಿರೇಷಾ ಪ್ರವರ್ತತೆ. ನೀವು ಮೊದಲು ಪ್ರಶ್ನೆ ಕೇಳಿದ್ರಿ, ಈ ಸೃಷ್ಟಿಗೆಲ್ಲ ಸೃಷ್ಟಿ ಎಲ್ಲದರ ಪಾಯಿಂಟ್ ಏನು ಅಂತ, ಏನಕ್ಕೋಸ್ಕರ ಈ ಸೃಷ್ಟಿ ಆಯಿತು, ಏನು ಪ್ರಯೋಜನ ಅಂತ. ಏನು ಪ್ರಯೋಜನ ಅಂತಂದರೆ, ನಾವು ಇಷ್ಟೆಲ್ಲ ವ್ಯಾಪಾರ ಮಾಡ್ತೀವಿ, ಹುಟ್ಟಿದಾಗಿಂದ ಸಾಯೋವರೆಗೂ ಏನೋ ಮಾಡ್ತೀವಿ, ಓದ್ತೀವಿ, ಅಲ್ಲೆಲ್ಲೋ ಕೆಲಸಕ್ಕೆ ಹೋಗ್ತೀವಿ, ಇದೆಲ್ಲ ಪ್ರಕೃತಿ ಸಂಬಂಧವನ್ನು ಇನ್ನೂ ಗಾಢವಾಗಿ ತಂದ್ಕೊಡುವಂಥ ಕೆಲಸಗಳು
ಅಂದರೆ ಅಟ್ಯಾಚ್ಮೆಂಟ್ನ ಇನ್ಕ್ರೀಸ್ ಮಾಡುವಂಥದ್ದು.
ಅಲ್ವಾ?
ಹೌದು.
ನಾವು ಏನೇ ಮಾಡಿದ್ರು
ಇನ್ನೂ ದುಡ್ಡು ಮಾಡಬೇಕು, ಇನ್ನೂ ಮನೆ ಕಟ್ಟಬೇಕು, ಇನ್ನೂ ಚೆನ್ನಾಗಿರಬೇಕು, ಫಾರಿನ್ಗೆ ಹೋಗಬೇಕು, ಎಂಜಾಯ್ ಮಾಡಬೇಕು ಅಂತ.
ಇದೆಲ್ಲ ಏನು ಅಂತಂದರೆ, ಪ್ರಕೃತಿ ಯಾವುದು ಪ್ರಾಕೃತವೋ, ಯಾವುದು ಪ್ರಕೃತಿ ಸಂಬಂಧದಿಂದ ಬರುತ್ತೋ ಅದರಲ್ಲಿ ಎರಡು ದೋಷ ಇದೆ. ಒಂದು ಅಲ್ಪತ್ವ, ಮತ್ತೊಂದು ಅಸ್ಥೈರ್ಯ, ಮತ್ತು ದುಃಖ ಸಂಭಿನ್ನತ್ವ. ಇನ್ಫ್ಯಾಕ್ಟ್ ಮೂರಿದೆ ದೋಷಗಳು.
ಹ್ಞೂ ಹ್ಞೂ ಹ್ಞೂ
ಒಂದು, ನೀವು ಪ್ರಕೃತಿಯಿಂದ ಬಂದಂತಹ ಸುಖ ಅಂತ ಅನ್ನೋದು ಬಹಳ ಅಲ್ಪ, ಅಂದರೆ it will only stay for very short amount of time.
ಹೌದು.
Point number 2 ಆಯಿತಾ, it is very small in magnitude
ಹ್ಞೂ ಹ್ಞೂ
ಆಯಿತಾ. ಪಾಯಿಂಟ್ ನಂಬರ್ 3, ದುಃಖ ಸಂಭಿನ್ನ, it will always come with some side effect. ಇದೆಲ್ಲ ನೀವು ತೆಕ್ಕೊಳ್ತೀನಿ ಅಂತ ಏನಾದ್ರು ಅಂದ್ರೂ ಸಾವಂತೂ ಇದ್ದೇ ಇದೆ.
ಹೌದು.
ಅನಿತ್ಯತ ಈ ನಾವು ಯೋಚನೆ ಮಾಡಿ, ತುಂಬ ಡ್ರೆಡ್ಫುಲ್ ಥಾಟ್ ಅದು. ಇಷ್ಟೆಲ್ಲ ಅಕ್ಯುಮುಲೇಟ್ ಮಾಡ್ತೀವಲ್ಲ, ಯಾವುದೋ ಒಂದು ಮೊಮೆಂಟ್ ಆಫ್ ಟೈಮಲ್ಲಿ ಇದೆಲ್ಲ ಬಿಟ್ಟು ಹೋಗಬೇಕು ಅಂತಂದರೆ ಈ ಅಕ್ಯುಮುಲೇಷನ್ಗೆ ಏನು ಅರ್ಥ ಇದೆ?
ಹೌದು. ನಮ್ಮ ಬ್ರಹ್ಮಣ್ಯಾಚಾರ್ಯರದು ಒಂದು ಆತ್ಮದ ಪಯಣ ಅಂತ ಒಂದು 1.5 ಗಂಟೆ ದೀರ್ಘವಾದ ಒಂದು ಸಂವಾದ ಮಾಡಿದ್ವಿ. ಅದರಲ್ಲಿ ತುಂಬ ಚೆನ್ನಾಗಿ ಹೇಳ್ತಾ ಇದ್ರು ಇದೇ ವಿಷಯದ ಬಗ್ಗೆ. ನೀವು ಜಾಸ್ತಿ ಈ ಗಾಯ ಹಸಿ ಇದ್ದಷ್ಟು ನಿಮಗೆ, ಅವ್ರು ತುಂಬ ಚೆನ್ನಾಗಿ ಒಂದು ಎಕ್ಸಾಂಪಲ್, ಹಸಿ ಕಿತ್ತಿದ್ರೆ ಅದು ಒಣಗಿದ್ರೆ ನಿಮಗೆ ನೋವಾಗಲ್ಲ. ಸೊ ನಿಮ್ದು ಅಟ್ಯಾಚ್ಮೆಂಟು ಹಸಿ ಇದೆ ನಿಮಗೆ, ಅಟ್ಯಾಚ್ಮೆಂಟನ್ನು ಹಸಿತನ ಇಲ್ಲದೇ ಇದ್ದರೆ ನಿಮಗೆ ಅದು ನಿಮಗೆ ಹಿಡ್ಕೊಳ್ಳಲ್ಲ. ನೀವು ಅಟ್ಯಾಚ್ಮೆಂಟನ್ನು ಬಿಟ್ಟರೆ ನಿಮಗೆ ದುಃಖ ಆಗಲ್ಲ ದೇಹ ಹೋದಾಗ ಅನ್ನೋ ಥರ ಅದನ್ನು.
ಅದು ಸಾವಿನ ದೃಷ್ಟಿಕೋನದಲ್ಲಾದರೆ ಈ ಎಷ್ಟು ಲೆವೆಲ್ ಆಫ್ ಅಟ್ಯಾಚ್ಮೆಂಟನ್ನು ಬಿಡಬೇಕು ಅಂತಂದರೆ, ಅನಾದಿ ಕಾಲದಿಂದ ನಮ್ಮ ಜೊತೆಗಿರೋ ನಮ್ಮ ಮನಸ್ಸಿದೆಯಲ್ಲ ಅದನ್ನು ಬಿಡಬೇಕು.
ಹೌದು.
ಈಗ ನಮ್ಮ ಮನಸ್ಸು ನಮ್ಮ ಜೊತೆ ಎಷ್ಟು ಅಟ್ಯಾಚ್ ಆಗಿದೆ ಅಂತಂದರೆ ಅದನ್ನು ಬಿಡೋದೇ ಮೋಕ್ಷ.
ಸೊ ಇದಕ್ಕೆ ಭಗವಂತನ ಅನುಗ್ರಹ, ಪ್ರಸಾದ, ಜ್ಞಾನ ಅದು ಬೇಕು ಅಂತ ಹೇಳ್ತೀರ.
ಹೌದು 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 ಹೌದು. ಇದು ಆಶ್ಚರ್ಯ ಅಂತಂದರೆ, ಈಗ ನಾವು ಯಾವುದಕ್ಕಾಗಿ ದೇವರನ್ನ ಆಶ್ರಯಿಸಬಾರ್ದು ಅದಕ್ಕಾಗಿ ದೇವರನ್ನ ಆಶ್ರಯಿಸ್ತಾರೆ ಇವತ್ತಿನ ಜನ. ನಾವು ಏನೋ ಕೇಳ್ತೀವಲ್ಲ, ಅದು ಬೇಕು ಇದು ಬೇಕು ಅಂತ. ಆ್ಯಕ್ಚುಲಿ ಏನು ಮಾಡ್ತಿದ್ದೀವಿ ಅಂದರೆ, ನಮ್ಮ ಪ್ರಕೃತಿಯ ಇಂಟ್ರಾಕ್ಷನ್ಸ್ ಏನಿದೆಯಲ್ಲ ಅದನ್ನು ಹಂಗೆ ಮಾಡು ಹಿಂಗೆ ಮಾಡು ಅಂತ ಕೇಳ್ಕೊಳ್ತೀವಿ.
ಹೌದು, ನಮಗಿನ್ನೂ ಇನ್ನೂ ಜಾಸ್ತಿ ದುಡ್ಡು ಕೊಡು, ಈ ಸಮಸ್ಯೆನ ಹೋಗಿಸು.
ಹೌದು
ಜಾಸ್ತಿ ದುಡ್ಡು ಕೊಟ್ಟಾಗ ಇನ್ನೂ ಹಾಳಾಗ್ತಾನೆ ಮನುಷ್ಯ.
ಹೌದು ಹೌದು. ನಮ್ಮ ಮೇಷ್ಟ್ರು ಒಂದು ಬಹಳ ಚೆನ್ನಾಗಿ ಇದನ್ನು ಹಾಸ್ಯದ ಮುಖದಲ್ಲಿ ಹೇಳೋರು, ಈಗ ನೀವು ದೇವ್ರ ಹತ್ರ ಆಟ ಆಡಬಾರ್ದು, ನಿಮಗೇನಾದರೂ ಏನೋ ಒಂದು ಸ್ವೀಟ್ ತಿನ್ನಬೇಕು ಅನ್ನೋ ಆಸೆ ಇದ್ದರೆ ದೇವ್ರ ಹತ್ರ ನಂಗೆ ಆ ಸ್ವೀಟ್ ಕೊಡು ಅಂತ ಕೇಳಬೇಕು ಹೊರತು ನನಗೆ ದುಡ್ಡು ಕೊಡು ಅಂತ ಕೇಳಬಾರ್ದು. ದುಡ್ಡು ಕೊಡು ಅಂತ ಕೇಳಿದ್ರೆ ಏನು ಮಾಡ್ತಾನೆ ಅಂದರೆ ದೇವ್ರು ದುಡ್ಡು ಕೊಡ್ತಾನೆ, ಜೊತೆಗೆ ಡಯಾಬಿಟಿಸ್ ಬಂದು ಹೋಗುತ್ತೆ,
<laughs> ಸ್ವೀಟ್ ತಿನ್ನೋಂಗಿರಲ್ಲ.
ಸ್ವೀಟ್ ತಿನ್ನೋಕ್ಕಾಗಲ್ಲ ಅಂತ ಹಂಗೆ ಆಗೋಗುತ್ತೆ. ಅದೇ ರೀತಿ ನಾವು ಪ್ರಾಕೃತವಾದ ಪದಾರ್ಥದ ಜೊತೆ ನಮಗಾಗುವಂಥ ಇಂಟ್ರಾಕ್ಷನ್ಸು ಮತ್ತು ಏನು ಸಂಬಂಧಗಳಿದೆಯಲ್ಲ ಅದನ್ನು ಈ ರೀತಿ ಮಾಡು ಆ ರೀತಿ ಮಾಡು ಅಂತ ಹೇಳಿದ್ರೆ ಒಂದು ಪ್ರಕೃತಿ ಸಂಬಂಧದಿಂದ ಇನ್ನೊಂದು ಪ್ರಕೃತಿ ಸಂಬಂಧ ಬರುತ್ತೆ, ಅದರಿಂದ ಇನ್ನೊಂದು ನಾಸ್ತ್ಯಕೃತ ಕೃತೇನ. ಅದಕ್ಕೆಲ್ಲ ಈ ಇದರಲ್ಲಿ ಬರುತ್ತಲ್ಲ ಈ ಪುರಂದಾಸರ ರಚನೆಗಳಲ್ಲೆಲ್ಲ, ನೀವು ಎಂದೂ ಕೆಸರಿಂದ ಕೆಸರನ್ನು ತೆಗಿಲಿಕ್ಕೆ ಆಗೋದಿಲ್ಲ ಅಂತ, ಕರ್ಮದಿಂದ ಕರ್ಮವನ್ನು ತೆಗಿಲಿಕ್ಕೆ ಆಗೋದಿಲ್ಲ.
ಹೌದು
ಅದರಿಂದ ಭಗವಂತನ ಮುಖ್ಯ ಪ್ರಸಾದ ಇರೋದು, ಮುಖ್ಯ ಅನುಗ್ರಹ ಇರುವಂಥದ್ದು ಅನಾದಿ ಕಾಲದಿಂದ ಇರುವಂಥ ಈ ಪ್ರಕೃತಿಯ ಬಂಧವನ್ನು ಕಳ್ಕೊಳ್ಳೋದ್ರಲ್ಲಿ. ನಮಗೆಲ್ಲ ಅಪೇಕ್ಷಿತವಾದ ಏನು ಅಂತಂದರೆ ಆನಂದ ಹೌದು, ಈ ಹೊರಗಿಂದ ಬರುವಂಥ ಆನಂದ ಇದೆಯಲ್ಲ ಇದೆಲ್ಲ ಅಲ್ಪವಾದ್ದು. See, what is yours is yours ಅಲ್ವಾ?
ಹೌದು,
ಈ ಯಾವುದೇ ಹೊರಗೆ ಬಂದರೂ ಅದು ಇನ್ನೊಂದರಿಂದ ಬಂದಿರುವಂಥದ್ದು.
ಅದು ಬಂದಿದ್ದು ಹೋಗುತ್ತೆ. ಹ್ಞೂ, ಹೌದು.
What is yours is yours. So to be that which is you ಅಂತನ್ನೋದು ultimate ಆದ ಗೋಲ್ ಅಂತ ಆಗುತ್ತೆ.
ಹಾಗಾಗಿ ದೇವ್ರ ಹತ್ರ ನಾವು ಅವನ ಜ್ಞಾನನೇ ಕೇಳಬೇಕು.
ಮೋಕ್ಷವನ್ನು ಕೇಳಬೇಕು, ಮೋಕ್ಷವನ್ನು ಕೇಳಬೇಕು.
ಹ್ಞೂ.
ಮೋಕ್ಷಕ್ಕೆ ದಾರಿ ಏನು ಅಂತಂದರೆ ಅವನ ಜ್ಞಾನ. ಮೋಕ್ಷವನ್ನು ಬಿಟ್ಟು ಇನ್ನೇನು ಕೇಳಬಾರದು ಅಂತ ಅನ್ನೋದೇ ವೇದಾಂತದ ಪರಮ ರಹಸ್ಯ. ಅಕಾಮೋ ಮೋಕ್ಷಕಾಮೋವ ಅಕಾಮ ಸರ್ವಕಾಮೋವ ಮೋಕ್ಷಕಾಮ ಉದಾಹೃತ ಅಂತ. ಯಾವುದೇ ಕಾಮ್ಯಕರ್ಮವನ್ನು ಯಾವುದೇ ಒಂದು ನೀವು ವರ್ಳ್ಳಿ ಪ್ರಾಕೃತವಾದಂತಹ ವಿಷಯಗಳನ್ನು ದೇವರ ಹತ್ರ ಕೇಳಿಕೊಂಡ್ರು ಅದರಿಂದ ಇನ್ನೊಂದು ಬಂಧನೆ ಆಗುತ್ತೆ ಹೊರತು ಇನ್ನೇನು ಪ್ರಯೋಜನ ಆಗೋದಿಲ್ಲ ಅಂತ ಅನ್ನೋದು ಸಿದ್ಧಾಂತದ ರಹಸ್ಯ ಅದು.